ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, welcome back to Chill Bro YouTube channel. ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಏನಪ್ಪಾ ಅಂತಂದ್ರೆ ಇವಾಗ ಎಲ್ಲಾ ಕೆಲ್ಸಕ್ಕೂ ನೀವು ಎನಿ ಯಾವುದೇ ಒಂದು ಜಾಬಿಗೆ ನೀವು ಆ, ಒಂದು ಅಪ್ಲೈ ಮಾಡಬೇಕು ಅಂತಂದ್ರೆ ಇಂಪಾರ್ಟೆಂಟ್ ಆಗಿ ಇವಾಗ ಆ, ಒಂದು income certificate ಕೇಳ್ತಾರೆ, ಮತ್ತೆ caste certificate ಕೇಳ್ತಾರೆ. ಆಲ್ಮೋಸ್ಟ್ ಗೌರ್ಮೆಂಟ್ ಜಾಬ್ಸ್ ಆಗಿರ್ಬೋದು ಅಥವಾ ನಿಮ್ದು ಯಾವ್ದಾದ್ರು ಸರ್ಕಾರಿ ಯೋಜನೆಗಳಿಗೆ ನೀವು ಅಪ್ಲೈ ಮಾಡಬೇಕು ಅಂತಂದಾಗ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಂತಂದ್ರೆ ಒಂದು ಜಾತಿ ಪ್ರಮಾಣ ಪತ್ರ ಅಥವಾ ಮತ್ತೆ income certificate, ಇವೆರಡು ವೆರಿ ವೆರಿ ಇಂಪಾರ್ಟೆಂಟ್. ಅದಕ್ಕೆ ಇವಾಗಿನ ಒಂದು ಇದರಲ್ಲಿ ಹೆಂಗೆ ಅಂತಂದ್ರೆ ನೀವು ತಾಲೂಕ್ ಆಫೀಸ್ಗಳಲ್ಲಿ ಆಗಿರ್ಬೋದು ಅಥವಾ ಬಿ ಬಿ ಎಂ ಪಿ ಆಗಿರ್ಬೋದು, ನೀವು ನೂರಾರು ಸರಿ ಅಲಿಬೇಕಾಗುತ್ತೆ ಇದಿತ್ತು, ಆ ತರ ಸಿಸ್ಟಮ್ ಇತ್ತು. ಬಟ್ ಇವಾಗ ಗೌರ್ಮೆಂಟ್ ತುಂಬಾ ಒಂದು ಇದನ್ನ ಮಾಡಿದ್ದಾರೆ. ಏನಪ್ಪಾ ಅಂತಂದ್ರೆ ನೀವು ಕುಂತಲೇನೆ, ಮೀನ್ಸ್ ನೀವಿರೋ ಜಾಗದಲ್ಲೇನೆ ನಿಮ್ಮ ಹತ್ರ ಲ್ಯಾಪ್ಟಾಪ್ ಅಥವಾ ಮೊಬೈಲ್ ಇದ್ರೆ ನೀವೇ ಒಂದು ಆನ್ಲೈನ್ ಮೂಲಕ ಒಂದು ಇದನ್ನ ಅಪ್ಲೈ ಮಾಡಿ ಆ, ಅದನ್ನ ತಗೊಂಡೋಗಿ ಜಸ್ಟ್ ನೀವು ಬಿ ಬಿ ಎಂ ಪಿ ಅಥವಾ ಇದರಲ್ಲಿ ಕೌಂಟರ್ ಅಲ್ಲಿ ಕೊಟ್ರೆ ಸಾಕು, ವಿತ್ ಇನ್ ಟೂ ಡೇಸ್ ಅಲ್ಲಿ ನಿಮಗೆ caste certificate ಅಥವಾ income certificate ಬರುತ್ತೆ. ಆ, ಮತ್ತೆ ಏನಕ್ಕೆ ಸುಮ್ಮನೆ ನಾವು ಅಲ್ಲಿ ಇಲ್ಲಿ ಅಲಿಬೇಕಲ್ವಾ? ಓಕೆ, ಈ ತರ ಒಂದು ಇನ್ಫಾರ್ಮೇಶನ್ ಇವತ್ತು ಕೊಡಕ್ ನಾನು ನಿಮಗೆ ಹೊರಟಿದ್ದೀನಿ. ಮತ್ತೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ನೀವು ಮಾಡ್ಬೇಕಾಗಿರೋದಿಷ್ಟೇ, ನನ್ನ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಈ ತರ ಇನ್ಫಾರ್ಮೇಟಿವ್ ವಿಡಿಯೋಸ್ನ ನಾನು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ಅಟ್ಲೀಸ್ಟ್ ಡೈಲಿ ಒಂದು ಇನ್ಫಾರ್ಮೇಟಿವ್ ವಿಡಿಯೋಸ್ ಆದ್ರೂ ನಿಮಗೆ ಬರುತ್ತೆ. ಸೊ ನನ್ನ ಮೂಲಕ ಒಂದು ಏನೋ ರೆವಲ್ಯೂಷನ್ ಮಾಡೋಣ ಅಂತ ಹೊರಟಿದ್ದೀನಿ ಎಲ್ರಿಗೂ. ಅಂದ್ರೆ ಏನ್ ಗೌರ್ಮೆಂಟ್ ಇಂದ ಬರ್ತಾ ಇದೆಯೋ ಆ ಗೌರ್ಮೆಂಟ್ ಇಂದ ಬರೋ ಸವಲತ್ತುಗಳು ಎಲ್ರಿಗೂ ರೀಚ್ ಆಗ್ಬೇಕು ಅನ್ನೋದು ನನ್ನ ಚಾನಲ್ನ ಒಂದು ಉದ್ದೇಶ ಆಗಿರುತ್ತೆ. ಸೊ ಅಷ್ಟೇ. ಓಕೆ, ಬನ್ನಿ ಯಾವ ತರ ಮಾಡೋದು ಅನ್ನೋದನ್ನ ನಾನು ಇವಾಗ ನಿಮಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ. ಓಕೆ, ಬನ್ನಿ. ಓಕೆ, ನಾವು ಅದನ್ನ ನೋಡೋಕ್ಕಿಂತ ಮುಂಚೆ ಇನ್ನೊಂದು ಇನ್ಫಾರ್ಮೇಶನ್ ಏನಪ್ಪಾ ಅಂತಂದ್ರೆ ಅದಕ್ಕೆ ಕೆಲವೊಂದು ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ನ ನೀವು ಒಂದು ಲಿಸ್ಟ್ ಹೇಳ್ತೀನಿ, ಆ ಲಿಸ್ಟ್ ನ ನೀವು ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ರಿ ಅಂದ್ರೆ ನಿಮಗೆ ತುಂಬಾ ಅನುಕೂಲ ಆಗುತ್ತೆ. ಒಂದು ಮೇನ್ ಆಧಾರ್ ಕಾರ್ಡ್ ಆಗಿರ್ಬೋದು, ಅಥವಾ ನಿಮ್ದು ರೇಷನ್ ಕಾರ್ಡ್ ಇದ್ರೆ ರೇಷನ್ ಕಾರ್ಡ್, ಅಥವಾ ನಿಮ್ಮ ಗ್ರಾಮ ಪಂಚಾಯತಿಯಿಂದ ಏನಾದ್ರೂ ನಿಮ್ಗೆ ಒಂದು ನಿವಾಸಿ ದೃಢೀಕರಣ, ಆತರ ಎನಿ ಒನ್ ನಿಮ್ದು ಯಾವ್ದಾದ್ರು ಒಂದು ಪ್ರೂಫ್ ಇದ್ರೆ ಆಯ್ತು. ಅಥವಾ ರೇಷನ್ ಕಾರ್ಡ್ ಇದ್ರು ಅದು ಕೂಡ ನಡೀತದೆ. ಅಥವಾ ನಿಮ್ದು ಓಲ್ಡ್ ಇನ್ಕಮ್ ಅಥವಾ caste certificate ಇದ್ರೆ ಅದಿನ್ನ ಈಸಿ. ಓಕೆ, ಅದನ್ನ ನೀವು ಒಂದು ಸ್ಕ್ಯಾನ್ ಮಾಡಿ, ಈ ಏನ್ ನಾನು ನಾಲ್ಕೈದು ಡಾಕ್ಯುಮೆಂಟ್ಸ್ ಹೇಳಿದಿನ ಆ ನಾಲ್ಕೈದು ಡಾಕ್ಯುಮೆಂಟ್ಸ್ ಅಥವಾ S S L C certificate ಅಂದ್ರೆ ಏನ್ ನಿಮ್ದು ವಿದ್ಯಾಭ್ಯಾಸದ ಸರ್ಟಿಫಿಕೇಟ್ ಇರುತ್ತಲ್ಲ ಅದು ಯಾವ್ದಾದ್ರು, ಇಷ್ಟರಲ್ಲಿ ಯಾವ್ದಾದ್ರು ಒಂದು ಒಂದು ಡಾಕ್ಯುಮೆಂಟ್ಸ್ನಾದ್ರೂ ನಿಮ್ಮ ಹತ್ರ ಇದ್ರೆ ಅದನ್ನ ನೀವು ಸ್ಕ್ಯಾನ್ ಮಾಡಿ, ಮೊದಲೇ ನೀವು ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ರಿ ಅಥವಾ ಮೊಬೈಲಲ್ಲಿ ನೀವು ಎಲ್ಲಾದ್ರೂ ಸೇವ್ ಮಾಡಿ ಇಟ್ಕೊಂಡಿದ್ರಿ ಅಂತಂದ್ರೆ ಅದು within two hundred K B ಒಳಗಡೆ ಇರಬೇಕು. Not more than two hundred K B ಇದ್ರೆ ನಿಮಗೆ ಅಲ್ಲಿ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಓಕೆ, ಇದಿಷ್ಟನ್ನು ನೀವು ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ರಿ ಅಂತಂದ್ರೆ ಆ, ನಿಮ್ದು ವಿತಿನ್ ಫೈವ್ ಮಿನಿಟ್ಸ್ ಅಲ್ಲಿ ನಿಮ್ದು ಏನದು ಅಪ್ಲಿಕೇಶನ್ ಪ್ರೊಸೆಸ್ನ ನೀವು ಮೊಬೈಲಲ್ಲಾದ್ರೂ ಸರಿ ಅಥವಾ ಲ್ಯಾಪ್ಟಾಪ್ ಅಲ್ಲಾದ್ರೂ ಸರಿ ವಿತಿನ್ ಫೈವ್ ಮಿನಿಟ್ಸ್ ಅಲ್ಲಿ ಕಂಪ್ಲೀಟ್ ಮಾಡ್ಬೋದು. ಬನ್ನಿ ಯಾವ ತರ ಅಂತ ಅಂದ್ಬಿಟ್ಟು ಇವಾಗ ನಿಮಗೆ ಇಲ್ಲೇ ಲೈವ್ ಅಲ್ಲಿ ತೋರಿಸ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ ಈ ತರ ಒಂದು ಗೂಗಲ್ ಕ್ರೋಮ್ ನ ಓಪನ್ ಮಾಡ್ಕೋಬೇಕು. ಗೂಗಲ್ ಕ್ರೋಮ್ ಓಪನ್ ಮಾಡಿ ಇಲ್ಲಿ ನಾಡ ಕಚೇರಿ ಅಂತ ಒಂದು ಟೈಪ್ ಮಾಡಿದ್ರೆ ಈ ಫಸ್ಟ್ ಒನ್ ಏನ್ ತೋರಿಸ್ತಾ ಇದೆಯಲ್ಲ ನಾಡ ಕಚೇರಿ ಅಂತ, ಈ ವೆಬ್ಸೈಟ್ಗೆ ನೀವು ಇದನ್ನ ಮಾಡ್ಬೇಕಾಗುತ್ತೆ. ಓಕೆ, ಇದನ್ನ ಓಪನ್ ಮಾಡಿದ್ರೆ ನಿಮಗೆ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಇದು ನಾಡ ಕಚೇರಿ ಒಂದು ವೆಬ್ಸೈಟ್ ಆಗಿರುತ್ತೆ. ಇದರಲ್ಲಿ ನಿಮಗೆ ಇಲ್ಲಿ ನೋಡ್ತಾ ಇದ್ರಲ್ಲ, ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ಸ್ ಅಂತ ಇದೆಯಲ್ಲ, ಈ ಆನ್ಲೈನ್ ಅಪ್ಲಿಕೇಶನ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ನೆಕ್ಸ್ಟ್ ನಿಮಗೆ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಅದು ಅಲ್ಲಿ ಬಂದು ಈ ಆನ್ಲೈನ್ ಇದ ಇದೆ ನೋಡಿ, ಆನ್ಲೈನ್ Apply online ಅಂತ ಇದೆಯಲ್ಲ, ಅಲ್ಲಿ ಬಂದು ನೀವು ಇದನ್ನ ಕ್ಲಿಕ್ ಮಾಡಬೇಕು. ಅಲ್ಲಿ ಕ್ಲಿಕ್ ಮಾಡಿದ್ರೆ ಈ ತರ ಒಂದು ಒಂದು ಪೇಜ್ ಓಪನ್ ಆಗುತ್ತೆ. ಓಕೆ, ಈ ಪೇಜಲ್ಲಿ ನೀವು ಇಲ್ಲಿ ಒಂದು ನಿಮ್ದು ಏನು ಮೊಬೈಲ್ ನಂಬರ್ ಇರುತ್ತಲ್ಲ, ಆ ಮೊಬೈಲ್ ನಂಬರ್ನ ಹಾಕಬೇಕು. Next get O T P ಅಂತ ಒಂದು ಕೊಟ್ರೆ ಅಲ್ಲಿ ನಿಮಗೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಏನು ನೀವು ಇಲ್ಲಿ ಏನು ಮೊಬೈಲ್ ನಂಬರ್ ಹಾಕಿರ್ತೀರಲ್ಲ, ಸೊ ಅದಕ್ಕೆ ಒಂದು ಒಂದು ಒ ಟಿ ಪಿ ಬರುತ್ತೆ. Just O T P enter ಮಾಡಿ ಒಳಗೆ ಬಂದರೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಓಕೆ, ಇಲ್ಲಿ ನೀವು ಇಲ್ಲಿ ನೋಡ್ಬೋದು, ನೀವು ಏನೇನೆಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಪ್ಲೈ ಮಾಡಲಿಕ್ಕೆ ಏನೆಲ್ಲ ಇದೆ ಅಂತ ಅಂದ್ಬಿಟ್ಟು ಇಲ್ಲಿ ತೋರಿಸ್ತಾ ಇದೆ, ಯಾವ್ಯಾವ್ದು ರಿಕ್ವೈರ್ಮೆಂಟ್ ಇದೆ ಇದರಲ್ಲಿ ಅಂತ ಅಂದ್ಬಿಟ್ಟು. ಓಕೆ, ಇದರಲ್ಲಿ ಬಂದು ಈ ನ್ಯೂ ರಿಕ್ವೆಸ್ಟ್ ಅಂತ ಇದೆಯಲ್ಲ, ನ್ಯೂ ರಿಕ್ವೆಸ್ಟ್ ಅಲ್ಲಿ ಹೋದ್ರೆ ನಿಮಗೆ ಅಲ್ಲಿ ಸುಮಾರು ತೋರಿಸುತ್ತೆ. ಅದ್ರಾಗೆ ನೋಡಿ, ಇಲ್ಲಿ ಕ್ರಾಪ್ ಸರ್ಟಿಫಿಕೇಟ್ ಇದೆ, ಮತ್ತೆ ಫ್ಯಾಮಿಲಿ ಟ್ರೀ ಇದೆ. ನೀವು ಎಲ್ಲ ಆಲ್ಮೋಸ್ಟ್ ನಿಮ್ಗೆ ಏನು ನಾಡ ಕಚೇರಿ ಸರ್ವಿಸಸ್ ಏನಿದೆಯೋ ಅದಷ್ಟು ನೀವು ಈ ಒಂದು ವೆಬ್ಸೈಟ್ ಅಲ್ಲಿ ನೀವು ಪಡ್ಕೋಬಹುದು. ನಾನು ಇವತ್ತು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು caste certificate ಬಗ್ಗೆ. ಸೊ ಓಕೆ, ಇಲ್ಲಿ caste certificate ನೋಡಿದ್ರಲ್ಲ, ಇಲ್ಲಿ caste certificate ಅಂತ ಇದೆಯಲ್ಲ, ಇದು caste certificate ಮೇಲೆ ಕ್ಲಿಕ್ ಮಾಡಿದ್ರೆ ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಇದು ಬರುತ್ತೆ. ಓಕೆ, ಈ ತರ ಒಂದು ಇದು ಬರುತ್ತೆ. ಅಂದ್ರೆ ನಮ್ದು ಬ್ರೌಸರ್ ಬಂದು point five point zero version ಅಲ್ಲಿ ಇದಾಗಬೇಕು ಅಂತ ನೀವು ಜಸ್ಟ್ ಓಕೆ ಕೊಡಿ. ಅದಕ್ಕೆ ಜಸ್ಟ್ ಓಕೆ ಕೊಟ್ರೆ ಮತ್ತೆ ನಿಮ್ಗೆ ಈ ಪೇಜ್ ಓಪನ್ ಆಗುತ್ತೆ. ಓಕೆ, ಈ ಪೇಜಲ್ಲಿ ನೀವು ನೆಕ್ಸ್ಟ್ ಈ ತರ ನೋಡಿದ್ರಲ್ಲ, ಇಲ್ಲಿ ಫೈವ್ ಪಾಯಿಂಟ್ ಝೀರೋ ಈ ಈ ಒಂದು ಇದರಲ್ಲಿ ಇದು ಬರುತ್ತೆ. ಓಕೆ, ಇಲ್ಲಿ ನೆಕ್ಸ್ಟ್ ಬಂದ್ರೆ ಇಲ್ಲಿ ಹೊಸ ವಿನಂತಿ ಮೀನ್ಸ್ ಇದು ಎಲ್ಲ ಕನ್ನಡದಲ್ಲೇ ಇರುತ್ತೆ. ಓಕೆ, ಇದು ಯಾಕಂದ್ರೆ ನಾಡ ಕಚೇರಿ ಬಂದು ನಮ್ಮ ಕರ್ನಾಟಕ ಇದು ವೆಬ್ಸೈಟ್. ಇಲ್ಲಿ ಬಂದ್ರೆ ನೀವು ನಾ ಜಾ ಇದರಲ್ಲಿ ಜಾತಿ ಪ್ರಮಾಣ ಪತ್ರ. ಓಕೆ, ಈ ಜಾತಿ ಪ್ರಮಾಣ ಪತ್ರದಲ್ಲಿ ಇಲ್ಲಿ ನೋಡಿ ಜಾತಿ ಪ್ರಮಾಣ ಪತ್ರ ಇದೆ, ಆದಾಯ ಮತ್ತು ಆಸ್ತಿ ಪ್ರಮಾಣ ಪತ್ರ ಇದೆ, ಅಲ್ಪಸಂಖ್ಯಾತರ ಪ್ರಮಾಣ ಪತ್ರ ಇದೆ, ಹಿಂದುಳಿದ ವರ್ಗ ಪ್ರಮಾಣ ಪತ್ರ ಇದೆ. ಇದೇ ತರ ನಿಮ್ದು ಯಾವ್ದಕ್ಕಾದ್ರೂ ಎಸ್ ಸಿ ಎಸ್ ಟಿ ಪ್ರಮಾಣ ಪತ್ರ, ಆರ್ಯವೈಶ್ಯ. ಓಕೆ, ನಿಮಗೆ ಇವಾಗ ಬೇಕಾಗಿರೋದು caste certificate ಮತ್ತೆ income certificate. ಇವಾಗ ಎರಡು ಒಂದರಲ್ಲೇ ಬರೋದ್ರಿಂದ ನೀವು ಜಸ್ಟ್ ಯಾವ್ದಾದ್ರು ಒಂದ್ ತಗೊಂಡ್ರೆ ಸಾಕು, ನಿಮ್ದು ಜಾತಿ ಮತ್ತೆ ಇನ್ಕಮ್ ಎರಡು ಅದರಲ್ಲೇ ಬಂದಿರುತ್ತೆ. ಎರಡಕ್ಕೂ ಸೇಮ್ ಪ್ರೊಸೆಸ್ ಇರುತ್ತೆ. ನಿಮಗೆ ಯಾವ್ದು ಬೇಕೋ ಅದನ್ನ ನೀವು ಇದು ಮಾಡ್ಬೋದು. ಸೊ ನಾನು ಇವಾಗ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು ಜಾತಿ ಪ್ರಮಾಣ ಪತ್ರ ಆಗಿರೋದ್ರಿಂದ ಇಲ್ಲಿ ಜಾತಿ ಪ್ರಮಾಣ ಪತ್ರದ ಮೇಲೆ ಕ್ಲಿಕ್ ಮಾಡ್ತೀವಿ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಜಸ್ಟ್ ಫಾರ್ಟಿ ರುಪೀಸ್. ಓಕೆ, ನಿಮಗೆ ಈಗ ಅಲ್ಲಿ ನೀವು ಆನ್ಲೈನ್ ಮೀನ್ಸ್ ತಾಲೂಕ್ ಆಫೀಸಲ್ಲಿ ಅಥವಾ ನಾಡ ಕಚೇರಿಗೆ ಡೈರೆಕ್ಟ್ ಆಗಿ ಹೋಗಿ ಎಲ್ಲ ಇದು ಮಾಡ್ಸಕ್ ಹೋದ್ರೆ ಮಿನಿಮಮ್ ಅಂದ್ರೆ hundred to two hundred rupees ನಿಮ್ಮ ಹತ್ರ ತಗೋತಾರೆ. ಓಕೆ, ಅವ್ರು ಅವ್ರು ಪೇ ಮಾಡೋದು ಕೂಡ ನಲ್ವತ್ತೇ ರೂಪಾಯಿ. ಜಸ್ಟ್ ಈಗೇನ್ ನಾವ್ ಈಗೇನ್ ಪ್ರೊಸೆಸ್ ಮಾಡ್ತಾ ಇದೀವೋ ಅದೇ ಪ್ರೊಸೆಸ್ನ ಅವರು ಕೂಡ ಅಲ್ಲಿ ಮಾಡ್ತಾರೆ. ಓಕೆ, ಅದಕ್ಕೆ ಬೇಕಾಗಿರೋ ನೋಡಿ ಇಲ್ಲಿ ಅವಶ್ಯಕತೆ ಇರೋ ಡಾಕ್ಯುಮೆಂಟ್ಸ್ಗಳು ನಾನು ಅವಾಗ್ಲೇ ಹೇಳ್ದೆ ನಿಮಗೆ. ಆದ್ರೆ ಈ ಇದಿಷ್ಟು ಏನಿದೆಯಲ್ಲ, ಇದಿಷ್ಟು ಡಾಕ್ಯುಮೆಂಟ್ಸ್ ಅಲ್ಲಿ ಶಾಲಾ ದಾಖಲಾತಿ ಆಗಿರ್ಬೋದು, ಪಡಿತರ ಟೀಚ್ ಏನು ನೀವು ರೇಷನ್ ಕಾರ್ಡ್ ಇದೆಯಲ್ಲ, ರೇಷನ್ ಕಾರ್ಡ್ ಆಗಿರ್ಬೋದು, ಅಥವಾ ನಿಮ್ದು ಓಲ್ಡ್ caste certificate ಆಗಿರ್ಬೋದು, ಅಥವಾ ವಂಶವೃಕ್ಷ ಯಾವ್ದಾದ್ರು ನೀವು ಸಂಬಂಧಿಸಿದಂಗೆ ಒಂದು ಏನಾದ್ರು ಪಂಚಾಯತಿಯಿಂದ ಏನಾದ್ರು ರಿಪೋರ್ಟ್ ತಗೊಂಡಿದ್ರೆ ಅದು ಕೂಡ ಆಗಿರ್ಬೋದು. ಅದೇ ರೀತಿ ವೇತನ ಇದಕ್ಕೆ ಸಂಬಂಧಪಟ್ಟಂತ ಪತ್ರ ಆಗಿರ್ಬೋದು, ಅಥವಾ ಸ್ವಯಂ ಘೋಷಣೆ ಅಂದ್ರೆ ನೀವೇ ನಿಮ್ಮ ಕೈಯಾರೆ ನೀವು ಒಂದು ಬರ್ದ್ಕೊಟ್ಟಿರೋ ಅಂತ ಒಂದು ಇದಾಗಿರ್ಬೋದು. ಏನಾದ್ರೂ ಸರಿ, ಜಸ್ಟ್ ಅಡ್ರೆಸ್ ಪ್ರೂಫ್ ಅಥವಾ ನೀವು ಅಲ್ಲಿ ವಾಸವಾಗಿದ್ದೀರಾ ಅನ್ನೋದಕ್ಕೆ ಒಂದು ಪ್ರೂಫ್ ಬೇಕಾಗುತ್ತೆ. ಇದಿಷ್ಟು ಪ್ರೂಫ್ ಅಲ್ಲಿ ಯಾವ್ದಾದ್ರು ಒನ್ ಆರ್ ಟೂ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಅಲ್ಲಿ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಮ್ಯಾಂಡೇಟರಿ ಈ ಇಷ್ಟು ಡಾಕ್ಯುಮೆಂಟ್ಸ್ ನಿಮಗೆ ಮ್ಯಾಂಡೇಟರಿ ಆಗಿರುತ್ತೆ. ಇದರಲ್ಲಿ ಕೆಲವೊಂದು ಇಲ್ಲ ಅಂತಂದ್ರೂ ಕೂಡ ನೀವು ಅಪ್ಲೈ ಮಾಡ್ಬೋದು. ಏನಕ್ಕೆ ಅಂತಂದ್ರೆ ಯಾವ್ದಾದ್ರು ಒಂದು ಇದ್ದೇ ಇರುತ್ತೆ. ಇಷ್ಟು ಇದರಲ್ಲಿ ನೀವು income certificate ಮಾಡಿಸ್ತಾ ಇದೀರಾ ಅಂದ್ರೆ ಯಾವ್ದಾದ್ರು ಒಂದು ಇದ್ದೇ ಇರುತ್ತೆ. ಅದು ಒಂದು ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಇದ್ರೆ ಸಾಕು. ಓಕೆ, ನೆಕ್ಸ್ಟ್ ಇದಕ್ಕೆ ಹೋದ್ರೆ ಈ ತರ ಬರುತ್ತೆ. ನೋಡ್ತಾ ಇದೀರಲ್ಲ, ಇಲ್ಲಿ ನೆಕ್ಸ್ಟ್ ಕೆಳಗಡೆ ಮುಂದುವರಿಸುವಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಈ ಮುಂದುವರಿಸೋ ಆಪ್ಷನ್ಗೆ ನೀವು ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ಅಲ್ಲಿ ನಿಮಗೆ ನೆಕ್ಸ್ಟ್ ಪೇಜಿಗೆ ಬರುತ್ತೆ. ಆ ನೆಕ್ಸ್ಟ್ ಪೇಜ್ ಅಲ್ಲಿ ಈ ತರ ಒಂದು ಪೇಜ್ ಬರುತ್ತೆ. ಇದರಲ್ಲಿ ನೀವು ನೋಡ್ಬೋದು, ನಿಮ್ಮ ಹತ್ರ ಆಲ್ರೆಡಿ ಒಂದು ರೇಷನ್ ಕಾರ್ಡ್ ಇರ್ಬೇಕು. ರೇಷನ್ ಕಾರ್ಡ್ ಇದ್ರೂ ಸರಿ, ಇರ್ಲಿಲ್ಲ ಅಂದ್ರೂ ಸರಿ. ಓಕೆ, ಈಗ ನಾನು ಅದ್ರಲ್ಲಿ ಇದೆ ಅಂತ ಇದು ಮಾಡ್ತಾ ಇದ್ದೀನಿ. ಇದೆ ಅಂತ ಮಾಡಿ ಮುಂದುವರಿಸ ನಿಮ್ದು ರೇಷನ್ ಕಾರ್ಡ್ ನಂಬರ್ ಹಾಕ್ಬೇಕು. ಮತ್ತೆ ಅದರಲ್ಲಿ ಯಾರು ಅಂತ ನೀವು ಏನ್ ರೇಷನ್ ಕಾರ್ಡ್ ಅಲ್ಲಿ ನೀವು ಒಬ್ರಾಗಿದ್ರಿ ಅಂದ್ರೆ ನಿಮ್ದು ರೇಷನ್ ಕಾರ್ಡ್ ನಂಬರ್ ಹಾಕ್ತಿದ್ದಂಗೆ ಅದು ಬಂದು thirteen D minimum twelve digit ಇರುತ್ತೆ, ಮ್ಯಾಕ್ಸಿಮಮ್ ಫೋರ್ಟೀನ್ ಡಿಜಿಟ್ ಇರುತ್ತೆ. ಓಕೆ, ಅದನ್ನ ನೀವಿಲ್ಲಿ ಎಂಟ್ರಿ ಮಾಡಬೇಕು ನಿಮ್ದು ರೇಷನ್ ಕಾರ್ಡ್ ನಂಬರ್ನ. ಅದರಲ್ಲಿ ನೀವು ಅರ್ಜಿದಾರನ ಆಯ್ಕೆ ಮಾಡಿ, ಅಂದ್ರೆ ನೀವು ಆ ರೇಷನ್ ಕಾರ್ಡ್ ಅಲ್ಲಿ ನಿಮ್ದು ಒಂದು ಹೆಸರಿದ್ದೇ ಇರುತ್ತೆ. ಓಕೆ, ಆ ರೇಷನ್ ಕಾರ್ಡ್ ಅಲ್ಲಿ ಯಾರು ಅಂತ ಅಂದ್ಬಿಟ್ಟು ಇದು ಮಾಡ್ಬೇಕು. ಇಲ್ಲಿ ನೆಕ್ಸ್ಟ್ ಇದನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೇಳುತ್ತೆ, ನಾನು ಇಲ್ಲ ಅಂತ ಕೊಟ್ಟಿದ್ದೀನಿ. ಓಕೆ, ಈಗ ನಿಮ್ದು ರೇಷನ್ ಕಾರ್ಡ್ ಇದ್ರೆ ರೇಷನ್ ಕಾರ್ಡ್ ನೀವು ನಂಬರ್ ಡೀಟೇಲ್ಸ್ ಹಾಕಿದ್ರೆ ಸಾಕು, ಬಂದ್ಬಿಡುತ್ತೆ. ಇರ್ಲಿಲ್ಲ ಒಂದ್ ಪಕ್ಷ ನಿಮ್ಮ ಹತ್ರ detail Aadhaar card means ration card details ಇರ್ಲಿಲ್ಲ ಅಂತಂದ್ರೆ ಇಲ್ಲಿ ಆಸ್ ಪರ್ ನೇಮ್ ನ ಕನ್ನಡದಲ್ಲಿ ಟೈಪ್ ಮಾಡಬೇಕು. ಓಕೆ, ನಿಮ್ ಕೆಲವರಿಗೆಲ್ಲ ಕನ್ನಡದ ನಾನು ಟೈಪ್ ಮಾಡಕ್ ಬರಲ್ಲ ಅಂತಂದ್ರೆ ಆ, ತುಂಬಾ ಈಸಿ. ನೀವೇನ್ ಮಾಡಿ, ನೀವು ಇಂಗ್ಲಿಷ್ ಟು ಕನ್ನಡ ಅಂತ ಅಂದ್ಬಿಟ್ಟು ಒಂದು ಗೂಗಲ್ ಅಲ್ಲಿ ಕ್ರೋಮ್ ಅಲ್ಲಿ ಹೋದ್ರೆ ಇಂಗ್ಲಿಷ್ ಟು ಕನ್ನಡ ಅಂತ ಒಂದು ಟೈಪ್ ಮಾಡಿದ್ರೆ ಅದು ಬರುತ್ತೆ ಟ್ರಾನ್ಸ್ಲೇಟ್. ಅಲ್ಲಿ ನೀವು ಇಂಗ್ಲಿಷ್ ಅಲ್ಲಿ ನಿಮ್ಮ ಹೆಸರನ್ನ ಟೈಪ್ ಮಾಡಿದ್ರೆ ಅದು ಕನ್ನಡದಲ್ಲಿ ತೋರಿಸುತ್ತೆ. ಜಸ್ಟ್ ಅದನ್ನ ಕಾಪಿ ಮಾಡಿ ಇಲ್ಲಿ ಬಂದು ಪೇಸ್ಟ್ ಮಾಡಿ, ಮತ್ತೆ ಜಸ್ಟ್ ಆಧಾರ್ ನಂಬರ್ನ ನಿಮ್ದು ಆಧಾರ್ ನಂಬರ್ ಎಂಟರ್ ಮಾಡಿ. ಮತ್ತೆ ಇದು ಒಂದು ಅಕ್ನಾಲಜ್ಮೆಂಟ್ ಇರುತ್ತೆ, ಮೀನ್ಸ್ ಡಿಕ್ಲರೇಷನ್. ಅಲ್ಲಿ ಡಿಕ್ಲರೇಷನ್ ಅಲ್ಲಿ ಕ್ಲಿಕ್ ಮಾಡ್ಬಿಟ್ಟು ನೆಕ್ಸ್ಟ್ ಒತ್ತಿದ್ರಿ ಅಂದ್ರೆ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಏನೆಲ್ಲ ಎಂಟ್ರಿ ಮಾಡ್ಬೇಕಪ್ಪ ಅಂತಂದ್ರೆ ನಿಮ್ದು ಆಲ್ರೆಡಿ ನೀವು ಡೀಟೇಲ್ಸ್ ಹಾಕಿರೋದ್ರಿಂದ, ಅಂದ್ರೆ ನಿಮ್ದು ಆಧಾರ್ ಕಾರ್ಡ್ ಡೀಟೇಲ್ಸ್ ಹಾಕಿರೋದ್ರಿಂದ, ಸೊ ನಿಮ್ದು ಆಟೋಮೆಟಿಕ್ ಆಗಿ ಅದೇ ತಗೊಳುತ್ತೆ. ನಿಮ್ ಜಿಲ್ಲೆ ಯಾವುದು, ನಿಮ್ ತಾಲೂಕು ಯಾವುದು, ಅದನ್ನ ಕೆಲವೊಂದು ಇದರಲ್ಲಿ ಮಿಸ್ ಆಗಿತ್ತು ಅಂದ್ರೆ ನೀವು ಅದನ್ನ ಕ್ಲಿಕ್ ಮಾಡಿ ಅದನ್ನ ಸೆಲೆಕ್ಟ್ ಮಾಡ್ಕೋಬಹುದು. ಹೋಬಳಿ ಯಾವುದು, ಗ್ರಾಮ ಯಾವುದು ಅಂತ ನೀವೇ ಎಂಟ್ರಿ ಮಾಡಬಹುದು. ಓಕೆ, ನೋಡಿ ಇಲ್ಲಿ ಅರ್ಜಿದಾರರ ಹೆಸರು ಅದೆಲ್ಲ ಬಂದ್ಬಿಡುತ್ತೆ, ಅದೇ ಒ ಟಿ ಪಿ ಇದೆಲ್ಲ ಬಂದ್ಬಿಡುತ್ತೆ. ನೀವು ಜಸ್ಟ್ ಎಂಟರ್ ಮಾಡ್ಬೇಕಾಗಿರೋದು ನಿಮ್ದು ವಿಳಾಸ, ಪಿನ್ ಕೋಡು ಮತ್ತೆ ಮೊಬೈಲ್ ನಂಬರ್. ಮೊಬೈಲ್ ನಂಬರ್ನ ನೀವು ಎಂಟ್ರಿ ಮಾಡಿ ಇಲ್ಲಿ ಒ ಟಿ ಪಿ ಅಂತ ಗೆಟ್ ಒ ಟಿ ಪಿ ಅಂತ ಕಳಿಸಿ ಇದು ಮಾಡಿದ್ರಿ ಅಂದ್ರೆ, ಎಂಟರ್ ಮಾಡಿದ್ರಿ ಅಂತಂದ್ರೆ ನೆಕ್ಸ್ಟ್ ಈ ತರ ಬರುತ್ತೆ. ಇಲ್ಲಿ ಬಂದು ಜಸ್ಟ್ ನೀವು ಏನು ಒ ಟಿ ಪಿ ಕೇಳಿರ್ತೀರಲ್ಲ ಆ ಒ ಟಿ ಪಿ ಇದನ್ನ ಇಲ್ಲಿ ಎಂಟರ್ ಮಾಡ್ಬೇಕಾಗುತ್ತೆ. ಓಕೆ, ಇಲ್ಲಿ ಎಂಟರ್ ಮಾಡಿ ನೀವು ಅದನ್ನ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾನೆ. ನೀವು ಡಿಜಿ ಲಾಕರ್ ಯೂಸ್ ಮಾಡ್ತಾ ಇದ್ರೆ ಮೊಬೈಲ್ ಅಲ್ಲಿ ಇವಾಗ ಆಲ್ಮೋಸ್ಟ್ ಎಲ್ಲರ ಹತ್ರನೂ ಡಿಜಿ ಲಾಕರ್ ಇರುತ್ತೆ. ಡಿಜಿ ಲಾಕರ್ನ ಯೂಸ್ ಮಾಡ್ತಾ ಇರೋರಿಗೆ ನಿಮಗೆ ಡಿಜಿ ಲಾಕರ್ ಅಲ್ಲಿ ನೀವು ಬೇಕಾದ್ರೆ ಅದನ್ನ ಡೌನ್ಲೋಡ್ ಮಾಡ್ಕೋಬಹುದು. ಅದು ಅಪ್ರೂವ್ ಆದ್ಮೇಲೆ ನಿಮಗೆ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ ನ ಬೇಸ್ ಮೇಲೆ ನೀವು ಡಿಜಿ ಲಾಕರ್ ಅಲ್ಲಿ ಹೋಗಿ ನಿಮ್ದು ಇನ್ಫಾರ್ಮೇಶನ್ಸ್ ನ ಎಂಟ್ರಿ ಮಾಡಿದ್ರಿ ಅಂತಂದ್ರೆ ಡಿಜಿ ಲಾಕರ್ ಅಲ್ಲಿ ಕೂಡ ಇದು ಡೌನ್ಲೋಡ್ ಆಗುತ್ತೆ. ಅಂದ್ರೆ ಇದು ಫುಲ್ಲಿ ನಿಮಗೆ ಆನ್ಲೈನ್ ಅಂದ್ರೆ ಸಾಫ್ಟ್ ಕಾಪಿ ಆಗಿರುತ್ತೆ. ಓಕೆ, ಇದನ್ನೇ ನೀವು ಡೌನ್ಲೋಡ್ ಮಾಡ್ಕೊಂಡು ನೀವು ಎಲ್ಲಿಗೆ ಬೇಕಾದ್ರೂ ಕೊಡ್ಬೋದು. ಅದು ಆಮೇಲೆ ಇಲ್ಲಿ ವಿತರಣಾ ವಿಧಾನ ಅಂದ್ರೆ ಇಲ್ಲಿ ಮೂರು ಆಪ್ಷನ್ ತೋರಿಸುತ್ತೆ. ಅದರಲ್ಲಿ ಬೈ ಹ್ಯಾಂಡ್ ಅಂದ್ರೆ ನೀವೇ ಹೋಗಿ ಅಲ್ಲಿ ಕಲೆಕ್ಟ್ ಮಾಡೋದಾ, ಅಥವಾ ನಿಮ್ ಮೇಲಿಗೆ ಕಳಿಸ್ಬೇಕಾ, ಅಥವಾ ಬೈ ಪೋಸ್ಟ್ ಅಲ್ಲಿ ಕಳಿಸ್ಬೇಕಾ, ಅಥವಾ ನಿಮ್ದು ಮೇಲಿ ಮೇಲ್ ಐಡಿಗೆ ನಿಮಗೆ ಕಳಿಸ್ಬೇಕಾ ಅನ್ನೋದೊಂದು ಮೂರು ಆಪ್ಷನ್ಸ್ ಇರುತ್ತೆ. ಓಕೆ, ನೀವು ಅದನ್ನ ಯಾವ್ದು ಬೇಕೋ ಅದನ್ನ ನೀವು ಇಲ್ಲಿ ಕ್ಲಿಕ್ ಮಾಡಿದ್ರೆ ಮೂರು ಆಪ್ಷನ್ ತೋರಿಸುತ್ತೆ. ಇಲ್ಲಿ ನೀವು ನೆಕ್ಸ್ಟ್ ಕೊಡಿ, ಅದೆಲ್ಲ ಎಂಟ್ರಿ ಮಾಡ್ಬಿಟ್ಟು ನೆಕ್ಸ್ಟ್ ಕೊಟ್ರಿ ಅಂತಂದ್ರೆ ನೆಕ್ಸ್ಟ್ ಇಲ್ಲಿ ಮೀಸಲಾತಿ ವರ್ಗ ನಿಮ್ದು ಯಾವ್ದು ಇದಕ್ಕೆ ಬರುತ್ತೆ ಅಂದ್ರೆ two A, three A, three B ತರ ಯಾವ್ದು ನಮ್ ಕ್ಯಾಸ್ಟ್ ಯಾವ ಅಂಡರ್ ಅಲ್ಲಿ ಬರುತ್ತೆ ಅಂತ ನಿಮಗೆ ಆಲ್ರೆಡಿ ಓಲ್ಡ್ ಯಾವ್ದಾದ್ರು income certificate ನ ತೆಗೆದು ನೋಡಿದ್ರೆ ಗೊತ್ ನಿಮಗೆ ಅದು ಸಿಕ್ಬಿಡುತ್ತೆ, ಇನ್ಫಾರ್ಮೇಶನ್ ಸಿಕ್ಬಿಡುತ್ತೆ. ಓಕೆ, ಅದರಲ್ಲಿ ಸಬ್ ಕ್ಯಾಸ್ಟ್ ಯಾವುದು, ಫಾರ್ ಎಕ್ಸಾಂಪಲ್ ನಿಮಗೆ ಹೇಳ್ಬೇಕು ಅಂತಂದ್ರೆ ಲಿಂಗಾಯತ ಇರುತ್ತೆ, ಬ್ರಾಹ್ಮಣ ಇರುತ್ತೆ, ಆ ಬೇರೆ ಯಾವ್ಯಾವ್ದೋ ಕೆಲವೊಂದೆಲ್ಲ ಇರುತ್ತೆ. ಆ ಒಂದು ಯಾವ್ದು ಕ್ಯಾಸ್ಟ್ ಅಂತ ಇಲ್ಲಿ ನೀವು ಆಯ್ಕೆ ಮಾಡಿದ ಮೇಲೆ ನಿಮ್ದು ಯಾವ್ದು ಈಗ ತ್ರೀ ಎ, ತ್ರೀ ಬಿ ಅಥವಾ ಯಾವ್ದಾದ್ರು ಆ ತರ ಎಂಟ್ರಿ ಮಾಡಿದ್ಮೇಲೆ ಇಲ್ಲಿ ಬಂದು ಜಾತಿ ಇದು ಮಾಡ್ಬೇಕಾಗುತ್ತೆ. ಮತ್ತೆ ನಿಮ್ದು ವಾರ್ಷಿಕ ಆದಾಯ, ವಾರ್ಷಿಕ ಆದಾಯ ನಿಮ್ದು ಆಲ್ಮೋಸ್ಟ್ ಎಷ್ಟಿದೆ, ಒಂದು ಅಂದಾಜು ಎಷ್ಟಿದೆ ಅನ್ನೋದನ್ನ ನೀವು ಇಲ್ಲಿ ಎಂಟ್ರಿ ಮಾಡ್ಬೇಕಾಗುತ್ತೆ. ಮತ್ತೆ ಇಲ್ಲಿ ಆ ಉದ್ದೇಶ ಅಂತ ಏನಿದೆಯಲ್ಲ, ಈ ಉದ್ದೇಶದಲ್ಲಿ ನೀವು what purpose you are taking ಅಂದ್ರೆ ನೀವು ಅದನ್ನ ಯಾವ ಉದ್ದೇಶಕ್ಕೆ ತಗೊಂತಾ ಇದ್ದೀರಾ, ಆ, ನೀವು ಪ್ರೊಫೆಷನಲ್ ಮೀನ್ಸ್ ಕೆಲ್ಸಕ್ಕೋಸ್ಕರ ತಗೋತಾ ಇದ್ದೀರಾ ಅಥವಾ ವಿದ್ಯಾಭ್ಯಾಸಕ್ಕೋಸ್ಕರ ತಗೊಂತಾ ಇದ್ದೀರಾ ಅಂತ ಇಲ್ಲಿ ಒಂದು ಮೂರ್ ನಾಲ್ಕು ಆಯ್ಕೆಗಳನ್ನ ಕೊಡುತ್ತೆ. ಅದ್ರಲ್ಲಿ ನೀವು ಯಾವ್ದು ಅಂತ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಅಂತ ಎಂಟರ್ ಮಾಡಿದ್ರಿ ಅಂತಂದ್ರೆ ಇಲ್ಲಿ ನಾನು ಅವಾಗ್ಲೇ ಹೇಳಿದೆ ನಿಮಗೆ, ಯಾವ್ದಾದ್ರು ಒಂದನ್ನ ನೀವು ವಿತಿನ್ ಟೂ ಕೆ ಬಿ ಒಳಗಡೆ ಸೇವ್ ಮಾಡಿ ಇಟ್ಟಿರ್ಬೇಕು ಅಂತ ಹೇಳಿದ್ನಲ್ವಾ? ನೋಡಿ, ಇಲ್ಲಿದೆ ಶಾಲಾ ದಾಖಲಾತಿ. ನಿಮ್ದು S S L C certificate, ಅದನ್ನು ಕೂಡ ಅಪ್ಲೋಡ್ ಮಾಡ್ಬೋದು. ಅಥವಾ ನಿಮ್ದು ration card, old ration card ಇದ್ರೆ ರೇಷನ್ ಕಾರ್ಡ್ನಾದ್ರೂ ಅಪ್ಲೋಡ್ ಮಾಡ್ಬೋದು. ಅದೇ ತರ ಇನ್ನ ಸುಮಾರು ನಿಮಗೆ ಇದು ಸಿಗುತ್ತೆ. ಹಳೆ ಜಾ ಇದು ಮತ್ತೆ ವಂಶವೃಕ್ಷ, ಹಳೆ ಜಾತಿ ಪತ್ರ ಅಂದ್ರೆ ಮೀನ್ಸ್ ನಿಮ್ದು caste certificate ಓಲ್ಡ್ ಇದ್ರೆ, ವಂಶವೃಕ್ಷ ನಿಮ್ದು ಯಾವ್ದಾದ್ರು ನೀವು ಬರ್ಸಿರ್ತೀರಲ್ವಾ ಗ್ರಾಮ ಪಂಚಾಯತಿಲಿ ಅಥವಾ ಬಿ ಬಿ ಎಂ ಪಿಲಿ ಹೋದ್ರೆ ನಿಮ್ದು ವಂಶವೃಕ್ಷಕ್ಕೆ ಒಂದು ದೃಢೀಕರಣ ಮಾಡಿ ಅವರು ಪಿ ಡಿ ಒ ಇರ್ತಾರಲ್ಲ, ಅವರು ಸೀಲ್ ಹಾಕಿ ಕೊಡ್ತಾರೆ, ಅದು ಆಗಿರ್ಬೋದು. ಅಥವಾ ನಿಮ್ದು ಏನು ಸ್ಯಾಲ್ರಿ ಸರ್ಟಿಫಿಕೇಟ್ ಇರುತ್ತಲ್ಲ, ಅದು ಆಗಿರ್ಬೋದು. ಇದಿಷ್ಟು ಡಾಕ್ಯುಮೆಂಟ್ಸ್, ಇದರಲ್ಲಿ ಯಾವ್ದಾದ್ರು ಒಂದನ್ನ ಅಪ್ಲೋಡ್ ಮಾಡಿದ್ರೆ ಸಾಕು ನೀವು. ಓಕೆ, ಅದಾದ್ಮೇಲೆ ನೀವು ಇಲ್ಲಿ ಸಲ್ಲಿಸಿ ಅಂತ ಏನಿದೆಯಲ್ಲ, ಮೀನ್ಸ್ ಸಬ್ಮಿಟ್, ಆ ಸಬ್ಮಿಟ್ ಬಟನ್ ನೀವು ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ನಿಮಗೆ ನೆ- ಈ ತರ ಒಂದು ನಂಬರ್ ಬರುತ್ತೆ, ಅಕ್ನಾಲಜ್ಮೆಂಟ್ ನಂಬರ್. ಇದನ್ನ ನೀವು ಸ್ಕ್ರೀನ್ ಶಾಟ್ ಆದ್ರೂ ತೆಗೆದಿಟ್ಕೋಬಹುದು ಅಥವಾ ಜಸ್ಟ್ ಎಲ್ಲಾದ್ರೂ ನೋಟ್ ಮಾಡಿ ಇಟ್ಕೊಂಡಿರ್ಬೋದು. ಏನಕ್ಕೆ ಅಂದ್ರೆ ಇದೇ ನಿಮ್ಮ ಅಪ್ಲಿಕೇಶನ್ ಒಂದು ರೆಫರೆನ್ಸ್ ನಂಬರ್. ನೀವು ಇಲ್ಲಿವರೆಗೂ ಏನ್ ಟ್ರೈ ಮಾಡಿದ್ರೆ ಇದೆಲ್ಲ ನೀವು ಜಸ್ಟ್ ಅಪ್ಲೈ ಮಾಡಿರೋದಷ್ಟೇ. ಅಂದ್ರೆ ಅಪ್ಲೈ ಅಂದ್ರೆ ನೀವು ಅದ್ರಲ್ಲಿ ಏನಾದ್ರೂ ಎಡಿಟಿಂಗ್ ಮಾಡ್ಬೋದಾಗಿತ್ತು. ಇವಾಗ ಏನಾದ್ರು ಎಡಿಟ್ ಮಾಡ್ಬೇಕು ಅಂದ್ರೆ ಈ ನಂಬರ್ ಬೇಕೇ ಬೇಕು. ಓಕೆ, ಇದನ್ನ ಯಾರು ಮರಿಬೇಡಿ. ಇದನ್ನ ಜಸ್ಟ್ ನೀವು ನೋಟ್ ಮಾಡಿ ಇಟ್ಕೊಂಡಿರಿ. ನೋಟ್ ಮಾಡಿ ಎಲ್ಲ ಇದಾದ್ಮೇಲೆ ಇಲ್ಲಿ ಜಸ್ಟ್ ಓಕೆ ಕೊಟ್ರಿ ಅಂತಂದ್ರೆ ಈ ತರ ಒಂದು ಪೇಜಿಗೆ ಬರುತ್ತೆ. ಓಕೆ, ಇಲ್ಲಿ ನಿಮ್ದು ಆಧಾರ್ ನಂಬರ್ನ, ಯಾರ್ದು ನೀವು ಅಪ್ಲೈ ಮಾಡ್ತಾ ಇದೀರ ಅವ್ರದ್ದು ಜಸ್ಟ್ ಇಲ್ಲಿ ಆಧಾರ್ ನಂಬರ್ ಎಂಟರ್ ಮಾಡಬೇಕು. ಆಧಾರ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಜಸ್ಟ್ ಒ ಟಿ ಪಿ ಎಲ್ಲ ನೀವು ಹಾಕಿದ್ಮೇಲೆ ನಿಮ್ದು ನೆಕ್ಸ್ಟ್ ಈ ತರ ಬರುತ್ತೆ. ಅಲ್ಲಿ ನಿಮ್ದು ಪೇಮೆಂಟ್ ಆಪ್ಷನ್ ಬರುತ್ತೆ. ಓಕೆ, ಈಗೇನ್ ನಲ್ವತ್ತು ರೂಪಾಯಿ ನೀವು ಪೇಮೆಂಟ್ನ ಕಟ್ಟಿಲ್ಲ, ನಾವು ಅಪ್ಲಿಕೇಶನ್ ಎಲ್ಲ ಸಬ್ಮಿಟ್ ಆಯ್ತಲ್ಲ, ಹೆಂಗೆ ಅಂತ ನೀವು ಥಿಂಕ್ ಮಾಡ್ತಾ ಇರ್ಬೋದು. ಅದು ಲಾಸ್ಟ್ ಅಲ್ಲಿ ಇಟ್ಟಿದ್ದಾರೆ. ನೀವು ಪ್ರೊಸೀಡ್ ಟು ಪೇ ಅಂತ ಒಂದು ಆಪ್ಷನ್ ಬರುತ್ತೆ. ಇದರಲ್ಲಿ ಎರಡು ಆಪ್ಷನ್ ಇರುತ್ತೆ. ಒಂದು S B I through S B I, ಮತ್ತೆ ಇನ್ನೊಂದು ಬಿಲ್ ಡಿಸ್ಕ್ ಥ್ರೂ ನೀವು ಪೇ ಮಾಡೋಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಅದರಲ್ಲಿ ನೀವು ಏನ್ ಮಾಡಬೇಕು ಅಂತಂದ್ರೆ ಎಸ್ ಬಿ ಐನ ಸೆಲೆಕ್ಟ್ ಮಾಡ್ಕೊಳ್ಳಿ. ಏಕೆ ಅಂದ್ರೆ ಎಸ್ ಬಿ ಐ ಯಾವಾಗಲೂ ಸೇಫ್ ಇರುತ್ತೆ. ಸೆಂಟ್ರಲೈಸ್ ಬ್ಯಾಂಕ್ ಆಗಿರೋದ್ರಿಂದ ನಿಮಗೆ ಎಸ್ ಬಿ I ಅಲ್ಲಿ ಏನು ಆ ಥರ ಇದಾಗಲ್ಲ, ನಿಮ್ದು ಪೇಮೆಂಟ್ ಮೋಸ ಆಗಲ್ಲ. ಓಕೆ, ಈ ತರ ಪೇಜ್ ಓಪನ್ ಆಗುತ್ತೆ ಎಸ್ ಬಿ ಐದು. ಇಲ್ಲಿ ನೀವು ಒಂದು ಅಕ್ನಾಲಜ್ಮೆಂಟ್ ಇದಿರುತ್ತೆ ಇಲ್ಲಿ, ಮೀನ್ಸ್ ಡಿಕ್ಲರೇಷನ್. ಇದನ್ನ ಕ್ಲಿಕ್ ಮಾಡ್ಬಿಟ್ಟು ನೀವು ಪೇಜಿಗೆ ಓಪನ್ ಆಗುತ್ತೆ. ಇಲ್ಲಿ ನೀವು ಮೂರ್ನಾಲ್ಕು ಟೈಪ್ ಇದೆ ನೋಡಿ. ಒಂದು ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು, ಡೆಬಿಟ್ ಕಾರ್ಡ್ ಥ್ರೂನು ಮಾಡ್ಬೋದು, ಅಥವಾ ನೆಟ್ ಬ್ಯಾಂಕಿಂಗ್ ಥ್ರೂನು ಆಗಿರ್ಬೋದು, ಅಥವಾ ಯು ಪಿ ಐ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಜಸ್ಟ್ ಇಲ್ಲಿ ಯು ಪಿ ಐ ಅಂತಿದೆಯಲ್ಲ, ಇದನ್ನ ಸೆಲೆಕ್ಟ್ ಮಾಡಿದ್ರಿ ಅಂದ್ರೆ ನಿಮಗೆ ಒಂದು ಸ್ಕ್ಯಾನರ್ ಒಂದು ಇದನ್ನ ಕೋಡ್ನ ಜನರೇಟ್ ಮಾಡಿ ಕೊಡುತ್ತೆ. ಓಕೆ, ಆ ಸ್ಕ್ಯಾನರ್ ಕೋಡ್ ನಿಮಗೆ ಎಂಟರ್ ಮಾಡೋದಕ್ಕೆ ಮುಂಚೆ ನೀವು ನಿಮ್ದು U P I I D, ಅಂದ್ರೆ ನಿಮ್ಮ ಮೊಬೈಲ್ ನಂಬರು ಅಥವಾ U P I I D. ನಿಮಗೆ ಎಲ್ಲರಿಗೂ ಇವಾಗ ಆಲ್ಮೋಸ್ಟ್ ಎಲ್ಲರೂ ಯು ಪಿ ಐನ ನೀವು ಯೂಸ್ ಮಾಡ್ತಾ ಇರೋದ್ರಿಂದ ನಿಮ್ ಜಸ್ಟ್ ನಂಬರ್ ಹಾಕಿದ್ರೆ ಸಾಕು, ಮೊಬೈಲ್ ನಂಬರ್ ಹಾಕಿದ್ರೆ ಸಾಕು, ಈ ಒಂದು U P I I D ಬರುತ್ತೆ ಅಥವಾ ಈ ತರ ಸ್ಕ್ಯಾನರ್ ಬರುತ್ತೆ. ಓಕೆ, ಅಲ್ಲಿ ಯು ಪಿ ಐ ಐ ಡಿಗೂ ಮೆಸೇಜ್ ಬಂದಿರುತ್ತೆ, ಅಲ್ಲಿ ಆದ್ರೂ ಪೇ ಮಾಡ್ಬೋದು. ಅಥವಾ ನಾನೀಗ ಅದು ಮೆಸೇಜ್ ಬಂದಿಲ್ಲ ಅಂದ್ರೆ ಇಲ್ಲಿ ಸ್ಕ್ಯಾನರ್ ಓಪನ್ ಆಗುತ್ತೆ.
ನೋಡ್ತಾ ಇದ್ರಲ್ಲ, ಇಲ್ಲಿ two minutes forty three seconds ಅದಕ್ಕೆ ಟೈಮಿಂಗ್ಸ್ ಇರುತ್ತೆ. ಈ ಟೈಮಿಂಗ್ಸ್ ಅಲ್ಲಿ ನೀವು ಅದನ್ನ ಪೇಮೆಂಟ್ನ ಮಾಡಬೇಕಾಗುತ್ತೆ. ಓಕೆ, ಜಸ್ಟ್ ನೀವು ಅದನ್ನ ಮಾಡಿದ್ಮೇಲೆ ನೋಡಿ ಇಲ್ಲಿ ಬಂದಿದೆ ನಿಮಗೆ successful, your transaction has been successful ಅಂದ್ಬಿಟ್ಟು ಒಂದು ಅಕ್ನಾಲಜ್ಮೆಂಟ್ ಅದು ಒಂದು ನಂಬರ್ ಬರುತ್ತೆ. ಓಕೆ, ಆ ನಂಬರ್ನ ನೀವು ಇಲ್ಲಿ ಮುಂದುವರಿಸಿ ಅಂತ ಏನಿದೆಯಲ್ಲ ಅಲ್ಲಿ ಮುಂದುವರಿಸಿ ಅನ್ನೋ ಇದರಲ್ಲಿ ನೀವು ಕ್ಲಿಕ್ ಮಾಡಿದೆ ಅಂತಂದ್ರೆ ಇಲ್ಲಿ ನಿಮ್ದು ಅಪ್ಲಿಕೇಶನ್ ಇವಾಗ ಸಬ್ಮಿಟ್ ಆಯ್ತು, ಪೇಮೆಂಟ್ ಆಯ್ತು, ಅಪ್ಲಿಕೇಶನ್ ಸಬ್ಮಿಟ್ ಆಯ್ತು. ನೀವು ಜಸ್ಟ್ ಅಕ್ನಾಲಜ್ಮೆಂಟ್ ನಂಬರ್ ಒಂದು ಬರ್ದಿಟ್ಕೊಂಡಿದ್ರಲ್ಲ ಅದೊಂದು ಇದ್ರೆ ಸಾಕು, ನೀವು ನೀವು ಅದ್ರದ್ದು ಸ್ಥಿತಿನ ನೀವು ಚೆಕ್ ಮಾಡ್ಕೋಬಹುದು. ಇಲ್ಲಿ ನೀವು ಪೇ ಮಾಡಿರೋದಕ್ಕೆ ರೆಸಿಪ್ಟ್ ಕೂಡ ಡೌನ್ಲೋಡ್ ಮಾಡ್ಕೋಬಹುದು, ಅಥವಾ ನಿಮ್ಮ ಅಪ್ಲಿಕೇಶನ್ ಏನಿದೆಯೋ ಅದನ್ನು ಕೂಡ ನೀವು ಇಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು. ಓಕೆ, ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ನಿಮಗೆ ಈ ತರ ಒಂದು ಅಕ್ನಾಲಜ್ಮೆಂಟ್ ಬರುತ್ತೆ, ಈ ತರ ಅಕ್ನಾಲಜ್ಮೆಂಟ್ ಬರುತ್ತೆ. ಜಸ್ಟ್ ನೀವು ಸಿಂಪಲ್ ಇದನ್ನ ನೀವೇನು ಇದೆಯಲ್ಲ ಇದನ್ನ ಪ್ರಿಂಟ್ ಔಟ್ ತಗೊಂಡು ನೀವು ಹೋಗಿ ನಿಮ್ಮ ತಾಲೂಕ್ ಆಫೀಸ್ ಅಥವಾ ನಾಡ ಕಚೇರಿ ಅಥವಾ ಎಲ್ಲಾದ್ರೂ ನಿಮ್ಮ ಇದು ಸಿ ಎಸ್ ಸಿ ಸೆಂಟರ್ಸ್ ಅಲ್ಲಿ ಎಲ್ಲಾದ್ರೂ ನೀವು ಒಂದು ಇದನ್ನ ಅಕ್ನಾಲಜ್ಮೆಂಟ್ ನ ಕೊಟ್ರಿ ಅಂದ್ರೆ after one or two days ಅಲ್ಲಿ ನಿಮ್ದು ಇಮಿಡಿಯೇಟ್ ಆಗಿ ನಿಮ್ದು caste certificate ನಿಮ್ ಕೈಲಿ ಇರುತ್ತೆ. ಇದಿಷ್ಟು caste certificate ನ ಅಪ್ಲೈ ಮಾಡ್ಲಿಕ್ಕೆ ನೋಡಿದ್ರಲ್ಲ ನೀವು, just ten to fifteen minutes ಸಾಕು. ನಿಮ್ದು ಎಲ್ಲ ನಿಮ್ ಕೈಯಲ್ಲಿ ಸ್ಕ್ಯಾನ್ ಆಗಿತ್ತು ಅಂತಂದ್ರೆ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಿಮ್ caste certificate ನಿಮ್ ಕೈಗೆ ನಿಮ್ಮ ಇದು ಅಪ್ಲೈ ಆಗಿರುತ್ತೆ. ಓಕೆ, ಇಷ್ಟಕ್ಕೆ ನೀವು ಒಂದಿನ ಹಗಲೆಲ್ಲ ಕೆಲಸನೆಲ್ಲ ಬಿಟ್ಬಿಟ್ಟು ತಾಲೂಕ್ ಆಫೀಸು ಅಥವಾ ನಾಡ ಕಚೇರಿಗೆ ಅಲಿಬೇಕಾಗಿತ್ತು ಅಲ್ವಾ? Thank you. ಬನ್ನಿ, ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೇ ಅದು, ಏನಿಲ್ಲ, ಸಿಂಪಲ್ ಸ್ಟೆಪ್ಸ್ ಇದೆ. ನೀವು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ನೀವು ಟೈಮ್ ಸ್ಪೆಂಡ್ ಮಾಡಿದ್ರೆ ಸಾಕು. ಅದಕ್ಕೆ ಇಂಪಾರ್ಟೆಂಟ್ ಆಗಿ ನೀವು ಏನು ಒಂದು ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಇದೆಯೋ ಅದನ್ನೆಲ್ಲ ನೀವು ಮೊದಲಿಗೆ ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ರೆ ನಿಮಗೆ ಇನ್ನೂ ಈಸಿ ಆಗುತ್ತೆ. ವಿತಿನ್ ಫೈವ್ ಮಿನಿಟ್ಸ್ ಅಲ್ಲೇ ನೀವು ನಿಮ್ಮ ಒಂದು ಅಪ್ಲಿಕೇಶನ್ನ ಅಪ್ಲೈ ಮಾಡ್ಬೋದು ಜಸ್ಟ್ ಫಾರ್ಟಿ ರುಪೀಸಲ್ಲಿ. Okay, thank you, thank you for watching Chill Bro YouTube channel.